ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಸುಮಾರು ದಿನಗಳಾದಮೇಲೆ ಸೊ ಬಿಗ್ ಬಾಸ್ ಬಗ್ಗೆ ವಿಡಿಯೋಸ್ ಬರ್ತಾ ಇದೆ. ಆ್ಯಂಡ್ ಇದಕ್ಕೊಂದು ಮುಖ್ಯ ಕಾರಣ ಇದೆ, because ಬಿಗ್ ಬಾಸ್ ಬಗ್ಗೆ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಅದೇನು ಅಂತಂದರೆ ಕಿಚ್ಚ ಸುದೀಪ್ ಅವರ ಒಂದು ಈ ಬಿಗ್ ಬಾಸ್ ಹನ್ನೆರಡರಲ್ಲಿ ಸೊ ಅವರ ಒಂದು ಹೋಸ್ಟಿಂಗ್ ಇರುತ್ತಾ ಅನ್ನೋದ್ರ ಬಗ್ಗೆ ತುಂಬ ಒಂದು ಸುದ್ದಿ ಓಡಾಡ್ತಾ ಇದೆ. ಆ್ಯಂಡ್ ಲಾಸ್ಟ್ ಸೀಸನಲ್ಲಿ ಏನು ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿತ್ತು, ಯಾರು ಹೋಸ್ಟ್ ಮಾಡ್ತಾರೆ ಅಂತ. Because last ಸೀಸನಲ್ಲೇ ಸುದೀಪ್ ಸರ್ ಹೋಸ್ಟ್ ಮಾಡಲ್ಲ ಅಂತೆಲ್ಲ ಸುದ್ದಿಗಳು ಬರ್ತಾ ಇತ್ತು. ಆ್ಯಂಡ್ ಅದ್ರ ಜೊತೆಗೆ ಸೊ ಸುಮಾರು ಒಂದು ಹೆಸರುಗಳು ಕೂಡ ಕೇಳಿ ಬಂದಿತ್ತು. ಒಂದು ಗೋಲ್ಡನ್ ಸರ್ ಸ್ಟಾರ್ ಗಣೇಶ್ ಅವರು ಆ್ಯಂಡ್ ರಮೇಶ್ ಅರವಿಂದ್ ಅವರು, ಈ ಎರಡಕ್ಕಿಂತ ಹೆಚ್ಚಾಗಿ ಕೇಳಿ ಬಂದಂಥದ್ದು ರಿಷಬ್ ಶೆಟ್ಟಿ ಅವರ ಒಂದು ಹೆಸರು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನು ಹೋಸ್ಟ್ ಮಾಡ್ತಾರೆ ಅಂತ. ಬಟ್ ಅದಕ್ಕೂ ಅದನ್ನು ಯೂಸ್ ಮಾಡಿಕೊಂಡು ಸೊ ಅಲ್ಲಿ ಬಿಗ್ ಬಾಸ್ ತಂಡ ಏನಿತ್ತು ಆ್ಯಂಡ್ ಕಲರ್ಸ್ ಕನ್ನಡ ಕನ್ನಡ ಏನಿತ್ತು, ಸೊ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡು ಸೊ ಅದಕ್ಕೋಸ್ಕರನೇ ಒಂದು ಪ್ರೋಮೋ ಶಾಟ್ಗಳನ್ನೆಲ್ಲ ಬಿಟ್ಟಿದ್ರು. ಸೊ ಯಾರು ಹೋಸ್ಟ್ ಆಗ್ತಾರೆ ಅನ್ನುವಂಥದ್ದನ್ನ ಅವರು ಸ್ವಲ್ಪ ಇನ್ನೂ ದೊಡ್ಡ ಮಟ್ಟದಲ್ಲಿ ತಗೊಂಡು ಸಸ್ಪೆನ್ಸ್ ಕ್ರಿಯೇಟ್ ಆಗಿತ್ತಲ್ಲ, ಸೊ ಅದೇ ಒಂದು ಸಸ್ಪೆನ್ಸು ಅಗೇನ್ ಮತ್ತೆ ಈ ಒಂದು ವರ್ಷ ಕೂಡ ಕ್ರಿಯೇಟ್ ಆಗ್ತಾ ಇದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರು ಆಗಲಿಕ್ಕೆ ಇನ್ನೂ ಮೂರರಿಂದ ಮೂರುವರೆ ತಿಂಗಳು ಬ್ಯಾಲೆನ್ಸ್ ಇದೆ. ನಾವು ಇವಾಗ ಜೂನ್ ಮಿಡ್ಡಲ್ಲಿ ಇದ್ದೀವಿ ಅಂತಂದರೆ ಸೆಪ್ಟೆಂಬರ್ ಎಂಡಲ್ಲಿ ಸೊ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರು ಆಗುತ್ತೆ ಅಫಿಷಿಯಲ್ ಆಗಿ. ಓಕೆ, ಸೆಪ್ಟೆಂಬರ್ ಎಂಡು ಅಥವಾ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಅಂತೂ hundred and ten percent start ಆಗುತ್ತೆ. ಓಕೆ, ಇನ್ನು ಮೂರುವರೆ ತಿಂಗಳು ಬ್ಯಾಲೆನ್ಸ್ ಇದೆ. ಸೊ ಈ ಟೈಮಲ್ಲೇ ಏನಾಗುತ್ತೆ ಅಂದರೆ ಈ ಬಿಗ್ ಬಾಸ್ ಮನೆ ಏನಿದೆಯಲ್ಲ, ಸೊ ಅದನ್ನ ರೆಡಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇವಾಗ ಮೂರು ತಿಂಗಳಿದೆ ಅಂತಂದಾಗ ಇವಾಗ ಆಲ್ರೆಡಿ ಶುರು ಮಾಡ್ಕೊಂಡಿರ್ತಾರೆ, ಪ್ಲಾನಿಂಗ್ ನಡೀತಾ ಇರುತ್ತೆ, ಯಾವ್ಯಾವ ಕಂಟೆಸ್ಟೆಂಟ್ಗಳನ್ನ ರೀಚ್ ಮಾಡಬೇಕು ಅವ್ರನ್ನೆಲ್ಲ ರೀಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಇನ್ನು ಮೂರು ತಿಂಗಳು ಇರೋದ್ರಿಂದ. ಸೊ ಇವಾಗ ಒಂದೊಂದಾಗಿ ಅಪ್ಡೇಟ್ಗಳು ಬರ್ತಾ ಹೋಗುತ್ತೆ. ಓಕೆ, ಸೊ ಇವಾಗ ಫಸ್ಟ್ ಅಪ್ಡೇಟು ಅಥವಾ ಒಂದು ಏನು ಸಸ್ಪೆನ್ಸು ಅಥವಾ ಏನು ಸುದ್ದಿ ಓಡಾಡ್ತಿದೆ ಅಂತ ಅದು ಹೋಸ್ಟಿಂಗ್ ಬಗ್ಗೆನೇ ನಡೀತಾ ಇದೆ. ಸೊ ಲಾಸ್ಟ್ ಸೀಸನ್ ಏನಾಗಿತ್ತು, ಸೊ ಅದೇ ಈ ಒಂದು ಸೀಸನ್ ಕೂಡ ಆಗ್ತಾ ಇದೆ, ಸುದೀಪ್ ಸರ್ ಇರ್ತಾರಾ ಅಂತ. ಓಕೆ, ಸೊ ಲಾಸ್ಟ್ ಒಂದು ಒನ್ ಡೇ ಇಂದ ಸೊ ಇದ್ರ ಬಗ್ಗೆ ಸ್ವಲ್ಪ ಸುದ್ದಿ ಹರಿದಾಡ್ತಿದೆ ಅಂಡ್ ಸುದ್ದಿ ವಾಹಿನಿಗಳು ಕೂಡ ಇದ್ರ ಬಗ್ಗೆ ಸುದ್ದಿ ಮಾಡಿದ್ದಾರೆ ಅಂಡ್ ಪತ್ರಿಕೆಗಳಲ್ಲೂ ಕೂಡ ಇದ್ರ ಬಗ್ಗೆ ಸುದ್ದಿ ಬಂದಿದೆ. ಸೊ ಅದರಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಹಂಚ್ಕೊಂಡಿರೋದು ಏನು ಅಂತಂದ್ರೆ ಸುದೀಪ್ ಸರ್ ಕೆಲವೊಂದು ಕಂಡೀಷನ್ಗಳನ್ನ ಹಾಕಿದ್ದಾರೆ ಅಂತ. ಆ ಕಂಡೀಷನ್ಗಳು ಏನೇನಂತ ಕೆಲವು ಸುದ್ದಿ ವಾಹಿನಿಗಳ ಪ್ರಕಾರ ಏನೇನು ಇದೆ ಅಂತ ಹೇಳ್ತೀನಿ. ಒಂದು ಸುದ್ದಿ ಪತ್ರಿಕೆ ಮಾಡಿರುವಂಥದ್ದು ಮನೆ ಕಲರ್ಫುಲ್ ಆಗಿರಬೇಕು ಅಂತ ಹೇಳ್ತಿದ್ದಾರೆ. ಅಂಡ್ ಇದನ್ನು ನನ್ನ ಪ್ರಕಾರ ವ್ಯಾಲಿಡ್ ಅಲ್ಲ, because normally ಮನೆ ಕಲರ್ಫುಲ್ ಆಗೇ ಇರುತ್ತೆ. ಸುದೀಪ್ ಸರ್ ಇದನ್ನ ಕಂಡೀಷನ್ ಹಾಕಿದ್ದಾರೆ ಅಂತಂದ್ರೆ ಇದು ನಂಬಕ್ ಅಸಾಧ್ಯ ಅಂತ ಹೇಳ್ತೀನಿ. ಅಂಡ್ ಕನ್ನಡಕ್ಕೆ ಮೊದಲ ಆದ್ಯತೆ ನೀಡಬೇಕು, ಇದನ್ನು ಒಪ್ತೀನಿ. ಬೇಕಾದ್ರೆ ಕನ್ನಡಕ್ಕೆ ಮೊದಲ ಆದ್ಯತೆ ಅನ್ನೋದು ಸುದೀಪ್ ಸರ್ದು ಸೀಸನ್ ಒಂದರಿಂದ ಇದೆ. ಸೊ ಅದನ್ನು ಹೇಳಿರೋದು ಹೇಳಿರ್ತಾರೆ. ಅಂಡ್ ಕನ್ನಡ ಬಿಗ್ ಬಾಸ್ ನಲ್ಲಿ ಕನ್ನಡವೇ ವೇದಘೋಷ ಆಗಬೇಕು. ಅಗೇನ್ ಸೆಕೆಂಡ್ ಏನ್ ಪಾಯಿಂಟ್ ಹೇಳಿದೆ ನಾನು, ಕನ್ನಡಕ್ಕೆ ಮೊದಲ ಆದ್ಯತೆ ಅಂತ. ಸೊ ಮೂರನೇ ಪಾಯಿಂಟ್ ಕೂಡ ಸೇಮ್ ಅದೇ ರೀತಿಯಲ್ಲಿದೆ. ಖಂಡಿತವಾಗ್ಲೂ ಕನ್ನಡಕ್ಕೆ ಮೊದಲ ಆದ್ಯತೆ ಇರಲೇಬೇಕು ಅಂಡ್ ಕನ್ನಡವೇ ವೇದಘೋಷ ಆಗಬೇಕಾದ್ರೆ ಎರಡನೇ ಮಾತೇ ಇಲ್ಲ. ಒಳ್ಳೆ ಲೀಗಲ್ ಟೀಮ್ ಇರಬೇಕು. ಥಿಂಕ್ ಇದ್ರ ಬಗ್ಗೆ ಅವ್ರು ಜಾಸ್ತಿ ಮಾತಾಡಿರ್ಲಿಕ್ಕಿಲ್ಲ, because already legal team ಇದೆ. ಸೊ ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಡಿಸಿಷನ್ಗಳನ್ನ ತಗೊಬೇಕಾಗುತ್ತೆ, ಸೊ ಅದು ಇರಬೇಕು. ಅಂಡ್ ವಿವಾದಾತ್ಮಕ ಸ್ಪರ್ಧಿಗಳನ್ನ ಆರಿಸಬಾರದು ಅಂತ ಹೇಳ್ತಾರೆ. ಮೇ ಬಿ ಇದನ್ನ ಸುದೀಪ್ ಸರ್ ಹೇಳಿರ್ಲಿಕ್ಕಿಲ್ಲ ಅಂತ ನನಗನ್ಸುತ್ತೆ. ನನ್ನ ಪ್ರಕಾರ ಕಾಂಟ್ರವರ್ಸಿ ಇಲ್ಲೇರೋರು ಜಾಸ್ತಿ ಜನ ಇದ್ರು ಕೂಡ ಒಬ್ಬರಾದ್ರೂ ಅಂಥವ್ರು ಇದ್ದೇ ಇರ್ತಾರೆ, ಎರಡನೇ ಮಾತೇ ಇಲ್ಲ. ಸೊ ಇದು ಕೂಡ ಹೇಳಿಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ನನ್ನ ಪ್ರಕಾರ ಕೆಲವೊಂದು ವಿಚಾರಗಳನ್ನ ಹೇಳಿರ್ತಾರೆ, because ನಾವು ಸೀಸನ್ ಹತ್ತರಿಂದ ಏನು ನೋಡ್ಕೊಂಡು ಬರ್ತಾ ಇದ್ವಿ ಸುದೀಪ್ ಸರ್ ಅವರನ್ನ. ಸೊ ಸೀಸನ್ ಹತ್ತರಿಂದ ಸ್ವಲ್ಪ ಎಲ್ಲೋ ಅವರು ಅವರ ಒಂದು ಹೋಸ್ಟಿಂಗ್ ಅಲ್ಲಿ ಸ್ವಲ್ಪ ಎಲ್ಲೋ ಲೋ ಇದ್ದಾರೆ ಅಂತ ನನಗೆ ಅನಿಸ್ತದೆ. ಅಷ್ಟೊಂದು ಆ ಒಂದು ಅಗ್ರೆಷನ್ ಅಥವಾ ಆ ಡಿಸಿಷನ್ ಮೇಕಿಂಗ್ಗಳೇನಿದಾವಲ್ಲ, ಸೊ ಅದೆಲ್ಲೋ ಸ್ವಲ್ಪ ತಪ್ಪುಗಳಾಗ್ತಿದೆ ಅಂತ ನಾವೇ ಕ್ವಶನ್ ಮಾಡಿದ್ವಿ ಸುಮಾರು ಸರಿ. ಆ ಒಂದು ಇದನ್ನ ತಗೊಳ್ತಾ ಇದ್ರೆ ಅಲ್ಲಿ ಎಲ್ಲೋ ಸ್ವಲ್ಪ ಫ್ರೀಡಮ್ ಸ್ವಲ್ಪ ಕಡಿಮೆ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಮುಂಚೆ ಪರಮ್ ಅವರಿದ್ರು, ಸೊ ಕಲರ್ಸ್ ಕನ್ನಡದ ಒಂದು ಬಿಸ್ನೆಸ್ ಹೆಡ್ ಆಗಿ ಅಲ್ಲಿ ಸುದೀಪ್ ಸರ್ ಅವರಿಗೆ ಫ್ರೀಡಮ್ ಇತ್ತು ಅಂಡ್ ಅವರ ಡಿಸಿಷನ್ಗೂ ಒಂದು ಬೆಲೆ ಇತ್ತು. ಆ್ಯಂಡ್ ಅವರು ಕಲರ್ಸ್ ಕನ್ನಡದವರಾಗಿರ್ಬೋದು, ಬಿಗ್ ಬಾಸ್ ಏನು ಟೀಮ್ ಇದೆ, ಸೊ ಅವ್ರಿಗೆ ಏನಾದರೂ ಒಂದು ಹೇಳಿದ್ರೆ ಸೊ ಅವರು ಅದನ್ನ ರಿಸೀವ್ ಮಾಡ್ಕೊತಾ ಇದ್ರು. ಸೊ ಅವ್ರಿಗೊಂದು ಮಾತಾಡ್ಲಿಕ್ಕೆ ಒಂದು ಫ್ರೀಡಮ್ ಇತ್ತು. ಮೇ ಬಿ ಸೀಸನ್ ಹತ್ತರಿಂದ ಸೊ ಎಲ್ಲೋ ಆ ಫ್ರೀಡಮ್ ಇಲ್ಲ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. Because season ಹತ್ತರಲ್ಲಿ ಯಾವ ಮಟ್ಟದಲ್ಲಿ ಗಲಾಟೆಗಳಾಯಿತು, ಅಲ್ಲಿ ಬಳಸಿದಂಥ ಭಾಷೆಗಳಾದ್ರಾಗಿರ್ಬೋದು, ಫಿಸಿಕಲ್ ಅಟ್ಯಾಕ್ಗಳಾದ್ರಾಗಿರ್ಬೋದು, ಮ್ಯಾನ್ ಹ್ಯಾಂಡಲಿಂಗ್ ಆದ್ರೂ ಆಗಿರ್ಬೋದು, ಸೊ ಎಷ್ಟೇ ಆದರೂ ಕೂಡ ಸೊ ಸುದೀಪ್ ಸರ್ ಕಡೆಯಿಂದ ಅಂತ ಒಂದು ಒಂದು ಹಾರ್ಶ್ ಆಗಿರುವಂಥ ಒಂದು ಆ ಒಂದು ಹೋಸ್ಟಿಂಗು ಡಿಸಿಷನ್ಗಳು ಬರಲಿಲ್ಲ. ಸೀಸನ್ ಹನ್ನೊಂದರಲ್ಲಿ ನೋಡಿದ್ರು ಕೂಡ ಸೊ ಅಲ್ಲಿ ಮ್ಯಾನ್ ಹ್ಯಾಂಡಲಿ ಹ್ಯಾಂಡಲಿಂಗ್ ಆಯ್ತು. ಆಕ್ಚುಲಿ ಇಬ್ರನ್ನ ಎವಿಕ್ಟ್ ಮಾಡಿರುವಂತದ್ದು ಒಂದು ಲಾಯರ್ ಜಗದೀಶ್ ಅವರನ್ನ ಅಂಡ್ ಇನ್ನೊಬ್ರು ರಂಜಿತ್. ಸೊ ಅವರಿಬ್ಬರನ್ನು ಕೂಡ ಅಲ್ಲಿಂದ ಔಟ್ ಮಾಡಿದ್ರು ಬಿಗ್ ಬಾಸ್ ಮನೆಯಿಂದ. So physical and man handling and ಇನ್ನೊಂದು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದ್ದಕ್ಕೆ. ಬಟ್ ಅದಾದ್ಮೇಲೆ ಸುಮಾರು ಜನ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದ್ರು, ಮ್ಯಾನ್ ಹ್ಯಾಂಡಲಿಂಗ್ ಮಾಡಿದ್ರು. ಸೊ ಸೀಸನ್ ಹನ್ನೊಂದರಲ್ಲಿ ಅವ್ರನ್ನ ಔಟ್ ಮಾಡಲಿಲ್ಲ. ಸೊ ಅಲ್ಲಿ ಓನ್ಲಿ ಜಗದೀಶ್ ಅಂಡ್ ರಂಜಿತ್ ಅವ್ರನ್ನ ಮಾತ್ರ ಎವಿಕ್ಟ್ ಮಾಡಿರುವಂಥದ್ದು. ಸೊ ಆಕ್ಚುಲಿ ನೋಡೋದ್ರೆ ಜಗದೀಶ್ ಅವ್ರದ್ದು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದ್ರು ಬಿಟ್ಟರೆ ಮ್ಯಾನ್ ಹ್ಯಾಂಡಲಿಂಗ್ ಮಾಡಿರಲಿಲ್ಲ. ಸೊ ಆದ್ರೂ ಕೂಡ ಅವ್ರನ್ನ ಎವಿಕ್ಟ್ ಮಾಡಿರುವಂಥದ್ದು. ಅದಾದ್ಮೇಲೂ ಕೂಡ ಒಂದೆರಡು ಒಂದು ಸಿಚುವೇಶನ್ ಆಗುತ್ತೆ. ಒಂದು ರಜತ್, ಸೊ ಅವ್ರು ಬ್ಯಾಡ್ ವರ್ಡ್ಸ್ ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾರೆ ಅಲ್ಲಿ ಸುರೇಶ್ ಅವ್ರ ಮೇಲೆ. ಸೊ ಅದಾದ್ಮೇಲೆ ಅವ್ರನ್ನ ಏನು ಮಾಡಲಿಲ್ಲ. ಆಮೇಲೆ ಅದೇ ರಜತ್ ಅವರು ಸೊ ಅಲ್ಲಿ ಧನರಾಜ್ ಅವ್ರ ಮೇಲೂ ಕೂಡ ಆ ಒಂದು ಒಂದು ಏನಂದ್ರೆ ಮ್ಯಾನ್ ಹ್ಯಾಂಡಲಿಂಗ್ ಮಾಡ್ತಾರೆ. ಸೊ ಟಿವಿ ಹತ್ರ ಒಂದು ತಳ್ಳಿಬಿಡ್ತಾರೆ. ಸೊ ಅಲ್ಲೂ ಕೂಡ ಅವ್ರನ್ನ ಏನು ಎವಿಕ್ಟ್ ಮಾಡಲಿಲ್ಲ. ಸೊ ಜೊತೆಗೆ ಹನುಮಂತುಗೆ ಭವ್ಯ ಅವ್ರು ಹೊಡಿತಾರೆ. ಸೊ ಇದು ಪಕ್ಕಾ ಮ್ಯಾನ್ ಹ್ಯಾಂಡಲಿಂಗ್. ಸೊ ಅಲ್ಲೂ ಕೂಡ ಭವ್ಯ ಅವ್ರನ್ನ ಎವಿಕ್ಟ್ ಮಾಡಲಿಲ್ಲ. ಸೊ ಭವ್ಯ ಅವರು ಸೊ ಅಲ್ಲಿ ರಜತ್ಗೆ ಸಾರಿ ಭವ್ಯ ಅವರು ಹನುಮಂತನಿಗೆ ಹೊಡೆದಿರುವಂತ ಇದು. ಸೊ ಅಲ್ಲಿ ಸುದೀಪ್ ಸರ್ ಕೂಡ ಶಾಕ್ ಆದ್ರು ಆಕ್ಚುಲಿ ಪಂಚಾಯತಿನಲ್ಲಿ ಹೆಂಗೆ ಇವ್ರನ್ನ ಬಿಟ್ರು ಅಂತ. ಕೆಲವೊಂದು ಡಿಸಿಷನ್ಗಳು ಪ್ರಾಬ್ಲಮ್ ಅಂತ ಸುದೀಪ್ ಸರ್ಗೆ ಅನ್ಸಿದೆ. ಸೊ ಅವ್ರವ್ರಿಗೆ ಫೇವರ್ ಆಗಿ ಕೆಲವೊಬ್ಬರಿಗೆ ಅದು ಈ ಮ್ಯಾನ್ ಹ್ಯಾಂಡಲಿಂಗ್ ಮಾಡಿದ್ರು ಕೂಡ ಸೊ ಅವ್ರನ್ನ ಆಚೆ ಹಾಕದೇ ಇರೋವಂಥದ್ದು. ಸೊ ಎಲ್ಲೋ ಫೇವರ್ ಮಾಡ್ತಾರೆ ಕೆಲವು ಕಂಟೆಸ್ಟೆಂಟ್ಗಳಿಗೆ ಅಂತ ಸುದೀಪ್ ಸರ್ಗೆ ಅನ್ಸಿದೆ. ಸೊ ಆ ಒಂದು ತಾರತಮ್ಯ ಕಾಣಿಸ್ತಿರೋದ್ರಿಂದ ಸೊ ಅದೆಲ್ಲ ಬೇಸರ ಆಗಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಅದರಲ್ಲೂ ಮುಖ್ಯವಾಗಿ ಕನ್ನಡ ಅಂತ ಬಂದಾಗ ಸೊ ಮುಂಚೆ ಒಂದು ಸಾಂಗ್ ಹಾಕೋರು ಜಾಸ್ತಿ ಇಂಗ್ಲೀಷಲ್ಲಿ ಮಾತಾಡಿದ್ರೆ, ಸೊ ಅದು ಸಾಂಗ್ ಬರ್ತಾ ಇಲ್ಲ ಕನ್ನಡದ ಒಂದು ವಿಚಾರದಲ್ಲಿ. ಇನ್ನು ನನಗನ್ಸಿರೋ ಪ್ರಕಾರ ಏನೇನು ಪಾಯಿಂಟ್ಸ್ಗಳನ್ನು ಅವರು ಮುಂದೆ ಇಡಬಹುದು ಬಿಗ್ ಬಾಸ್ ಟೀಮ್ ಏನಾದರೂ ಇವಾಗ ಅವರಿಗೆ ಹೋಸ್ಟಿಂಗ್ ಮಾಡಿ ಅಂತ ಕೇಳ್ಕೊ ಕೇಳ್ಕೊಂಡ್ರೆ ಅಂತಂದ್ರೆ, ನನ್ನ ಪ್ರಕಾರ ಮೊದಲನೇದಾಗಿ ಹೇಳೋದಾದ್ರೆ ಅವರ ಒಂದು ಕೆಲವೊಂದು ಇಂಟರ್ವ್ಯೂಗಳು ನೋಡಿದಾಗ ನನಗನ್ಸಿರುವಂಥದ್ದು ಅಥವಾ ಅವರು ಏನೇನು ಪಾಯಿಂಟ್ಸ್ಗಳನ್ನ ಹಾಕ್ಬೋದು ಅಂತಂದ್ರೆ, ಒಂದು ಮೊದಲನೇದಾಗಿ ಕನ್ನಡದ ಬಗ್ಗೆನೇ ಇರುತ್ತೆ. ಅಂದ್ರೆ ಕನ್ನಡಕ್ಕೆ ಮೊದಲು ಆದ್ಯತೆ ಇರಬೇಕು, ಎಲ್ಲಾ ಸ್ಪರ್ಧಿಗಳು ಕೂಡ ಕನ್ನಡದಲ್ಲೇ ಮಾತಾಡಬೇಕು ಮ್ಯಾಕ್ಸಿಮಮ್. ಜೊತೆಗೆ ಕನ್ನಡ ಮಾತಾಡಿಲ್ಲ ಅಂತಂದ್ರೆ ಅದಕ್ಕೆ ಆದಂಥ ಒಂದು ರೂಲ್ ಇರಬೇಕು, ಅಥವಾ ಅವ್ರಿಗೊಂದು ಶಿಕ್ಷೆ ಅಥವಾ ಏನಾದರೂ ಒಂದು ಇರಬೇಕು. ಸೊ ಅಂಥದ್ದನ್ನಂತೂ ಖಂಡಿತವಾಗ್ಲೂ ಹೇಳೇ ಹೇಳಿರ್ತಾರೆ. ಜೊತೆಗೆ ಒಂದು ಕಾಂಟ್ರವರ್ಸಿ ಇರಲಿ, ಬಟ್ ಆದರೆ ಅದನ್ನ ಹ್ಯಾಂಡಲ್ ಮಾಡೋ ರೀತಿನ ಕರೆಕ್ಟಾಗಿ ಬೆಳೆಸ್ಕೊಬೇಕು ಬಿಗ್ ಬಾಸ್ ತಂಡ ಅಂತ ಹೇಳಿರ್ತಾರೆ. Because ಅದನ್ನೇ ಒಂದು ರೀತಿಯಲ್ಲಿ ಟಿ ಆರ್ ಪಿಗೋಸ್ಕರ ಯೂಸ್ ಮಾಡ್ಕೊಳ್ಳೋ ರೀತಿಯಲ್ಲಿ ಬಿಗ್ ಬಾಸ್ ತಂಡ ಕಾಣಿಸ್ತಾ ಇದೆ. ಬಟ್ ಅದನ್ನ ಅವಾಯ್ಡ್ ಮಾಡಿ ಅಂತ ಖಂಡಿತವಾಗ್ಲೂ ಒಂದು ಪಾಯಿಂಟ್ನ ಇಟ್ಟಿರ್ತಾರೆ. ಕಾಂಟ್ರವರ್ಸಿ ಇರೋರ್ನ ತಗೊಂಡು ಬರಲೇಬೇಡಿ ಅಂತ ಹೇಳಲ್ಲ, because ಎಲ್ಲರೂ ಕೂಡ ಒಂದು ಸೆಕೆಂಡ್ ಚಾನ್ಸ್ ಅಂತ ಕೊಡಲೇಬೇಕಾಗುತ್ತೆ. ಸೊ ಅದು ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ. Because ಒಂದು ಸೀಸನ್ ಅಲ್ಲಿ ಸೋನು ಶ್ರೀನಿವಾಸ್ ಗೌಡ ಅವರನ್ನ ಓ ಟಿ ಟಿ ಪ್ಲಾಟ್ಫಾರ್ಮ್ ತಗೊಂಡಿರ್ತಾರೆ. ಸೊ ಅಲ್ಲಿ ಮೀಡಿಯಾದವ್ರು ಕೇಳಿದಾಗ ಕೂಡ ಹೇಳಿರೋಂಥದ್ದು ಅದೇನೇ ಅವರು. ಸೊ ಆ ರೀತಿಯಲ್ಲಿ ಹೇಳಲಿಕ್ಕಾಗಲ್ಲ, ಕಾಂಟ್ರವರ್ಸಿ ತೊಗೊಂಡು ಬರಬೇಡಿ ಹಾಗೆ ಹೇಗೆ ಅಂತ. ಬಟ್ ಅವ್ರಿಗೊಂದು ಅವಕಾಶ ಕೊಡಬೇಕು ಅಂತ ಅಲ್ಲಿ ಕೊಟ್ಟಿದ್ರು. ಸೊ ಅದ್ರ ಬಗ್ಗೆ ಅವ್ರೇನು ಜಾಸ್ತಿ ಎತ್ತಲ್ಲ ಅನ್ಸುತ್ತೆ. ಬಟ್ ಈ ಜೈಲು, ಕೋರ್ಟು ಅದೆಲ್ಲ ಬರುತ್ತಲ್ಲ, ಸೊ ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಹ್ಯಾಂಡಲ್ ಮಾಡಿ ಆ ಥರ ಕೇಸು ಅಥವಾ ಏನು ಕೋರ್ಟ್ ಇರೋವಂಥವ್ರಿಗೆ, ವಿಚಾರಣೆ ಇರೋವಂಥವ್ರಿಗೆ ತೊಗೊಂಡು ಬರಬೇಡಿ ಅಂತ ಹೇಳ್ತಾರೆ. ಜೊತೆಗೆ ಇನ್ನೊಂದೇನು ಅಂತಂದರೆ, ಈ ಮೇ ಬಿ ಇದನ್ನು ಹೇಳ್ಬೋದು ಅನ್ಕೊಂತೀನಿ, because ಯಾಕಂದ್ರೆ ಲಾಸ್ಟ್ ಟೈಮ್ ಇದೊಂದು ಪ್ರಶ್ನೆ ಬಂದಿತ್ತು. ಅಂದರೆ ಈ ರಮ್ಮಿ ಮತ್ತು ಬೆಟ್ಟಿಂಗ್ ಆಡೋವಂಥ ಒಂದು ಏನು ಅಡ್ವರ್ಟೈಸಿಂಗ್ ಇದಾವೆ, ಸೊ ಅದನ್ನು ಮೇ ಬಿ ಸ್ವಲ್ಪ ಎಲ್ಲೋ ಅವಾಯ್ಡ್ ಮಾಡಿ ಅಂತ ಕೂಡ ಹೇಳಿರ್ಬೋದು ಅಂತ ಅನಿಸುತ್ತೆ. ಸೊ ಲಾಸ್ಟ್ ಟೈಮ್ ಒಂದು ಪ್ರೆಸ್ ಮೀಟಲ್ಲಿ ಇದ್ರ ಬಗ್ಗೆ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಜೊತೆಗೆ ಇನ್ನೊಂದು ಏನಂತಂದರೆ, ಮುಖ್ಯವಾಗಿರುವಂಥದ್ದು ಈ ಕನ್ನಡ ಬಿಗ್ ಬಾಸಲ್ಲಿ ಕನ್ನಡ ಇಲ್ಲ ಅಂತ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ರು. ಜಾಸ್ತಿ ಅದನ್ನು ವಿಸ್ತಾರವಾಗಿ ಹೇಳಿಲ್ಲ ಅವರು. ಬಟ್ ಕನ್ನಡ ಬಿಗ್ ಬಾಸಲ್ಲಿ ಕನ್ನಡ ಇಲ್ಲ ಅಂದರೆ ಕನ್ನಡ ಭಾಷೆ ಬಗ್ಗೆ ಹೇಳ್ತಾ ಇಲ್ಲ ಅವರು, ಕನ್ನಡದ ಒಂದು ಟೀಮ್ ಬಗ್ಗೆ ಹೇಳ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಮೇಲೆ ಅವ್ರಿಗೆ ಯಾರು ಕಂಟ್ರೋಲ್ ಮಾಡ್ತಿದ್ದಾರೆ ಅದು ಡೈರೆಕ್ಟ್ ಆಗಿ ಮುಂಬೈ ಒಂದು ಮುಂಬೈನಲ್ಲಿ ಕೂತ್ಕೊಂಡು ಸೊ ಇಲ್ಲಿ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಲಾಸ್ಟ್ ಒಂದು ಪ್ರೆಸ್ ಮೀಟಲ್ಲೂ ಕೂಡ ಅಷ್ಟೇನೆ. ಸೊ ಇಬ್ಬರು ಬಂದು ಕುತ್ಕೊಂಡಿದ್ರಲ್ಲಿ, ಸೊ ಮೇ ಬಿ ಅವರು ಮುಂಬೈಯಿಂದ ಬಂದು ಕುತ್ಕೊಂಡಿದ್ರು, because ಅವರೇ ಹ್ಯಾಂಡಲ್ ಮಾಡ್ತಾರೆ ಆ್ಯಂಡ್ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಆ ಒಂದು ಕಂಟ್ರೋಲ್ ಇದೆಯಲ್ಲ, ಸೊ ಅದು ಸೆಂಟ್ರಲೈಸ್ಡ್ ಆಗಿರ್ಬೋದು, ಡಿಸೆಂಟ್ರಲೈಸ್ ಆಗಿರ್ಬೋದು, ಇರಬೇಕು ಅಂತ ಸುದೀಪ್ ಸರ್ದು ಇದು ಮುಖ್ಯವಾದಂಥ ಒಂದು ಪಾಯಿಂಟ್ ಇರುತ್ತೆ ಅನ್ಸುತ್ತೆ ನನಗೆ. Because ಯಾರೋ ಮುಂಬೈನಲ್ಲಿ ಕೂತ್ಕೊಂಡಿರುವಂಥ ಟೀಮು ಇಡೀ ಒಂದು ಇಂಡಿಯಾದಲ್ಲಿರುವಂಥ ಎಲ್ಲ ಬಿಗ್ ಬಾಸ್ಗಳನ್ನು ಕೂಡ ಕಂಟ್ರೋಲ್ ಮಾಡಬೇಕು ಅಂತ ಅದು ನಡೀತಾ ಇದೆ. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ಸೊ ಅದು ಕರ್ನಾಟಕದಲ್ಲಿ ನಡೆಯಲ್ಲ, because ಕನ್ನಡದ ಒಂದು ಕಲ್ಚರೇ ಬೇರೆ ಇದೆ. ಎಲ್ಲ ಭಾಷೆಯ ಒಂದು ಬಿಗ್ ಬಾಸ್ ಆದರೆ ಕನ್ನಡದಂಥ ಒಂದು ಸಪ್ರೇಟ್ ಆಗಿರುವಂಥ ಒಂದು ವ್ಯಾಲ್ಯೂ ಇದೆ ಕನ್ನಡ ಬಿಗ್ ಬಾಸ್ಗೆ. ಸೊ ಅದು ಎಲ್ಲೋ ಈ ಒಂದು ಮುಂಬೈ ಕಂಟ್ರೋಲಿಂದ ಸೊ ಎಲ್ಲೋ ಕಳೆದು ಹೋಗ್ತಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಆ ಒಂದು ಕಂಟ್ರೋಲ್ ಇರಬಾರ್ದು, ಇಲ್ಲೇನಾದ್ರೂ ಕೂಡ ನೇಟಿವಿಟಿಗೆ ತಕ್ಕಂಗೆ ಒಂದು ಕಲ್ಚರ್ ಏನಿದೆಯಲ್ಲ, ಸೊ ಅದನ್ನು ನಡ್ಸ್ಕೊಂಡು ಹೋಗಬೇಕು ಅನ್ನೋದು ಬಿಗ್ ಬಾಸ್ ಹನ್ನೆರಡಕ್ಕೆ ಏನಾದರೂ ಸುದೀಪ್ ಸರ್ ಹೋದರೆ ಸೊ ಆ ಒಂದು ಪಾಯಿಂಟ್ಸ್ನ ಇಟ್ಟಿರ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಇನ್ನೊಂದೇನಂತಂದರೆ, ಈ ಟಾಸ್ಕ್ಗಳು ಕೊಡ್ತಾರಲ್ಲ, ಸಿಕ್ಕಾಪಟ್ಟೆ ಒಂದು ಫಿಸಿಕಲ್ ಆಗಿರುವಂಥ ಟಾಸ್ಕ್ಗಳು ಕೊಡ್ತಿದ್ದಾರೆ, ಅಲ್ಲಿ ಖಂಡಿತವಾಗ್ಲೂ ಗಲಾಟೆಗಳು ಆಗೇ ಆಗುತ್ತೆ. ಆ್ಯಂಡ್ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಪಾಯಿಂಟ್ಸ್ ಕೊಟ್ಟಿರ್ತಾರೆ. ಆ್ಯಂಡ್ ಕಂಟೆಸ್ಟೆಂಟ್ಗಳ ಒಂದು ಸೇಫ್ಟಿ ಬಗ್ಗೆ ಕೂಡ ಖಂಡಿತವಾಗ್ಲೂ ಒಂದು ಪಾಯಿಂಟ್ಸ್ ಇಟ್ಟೇ ಇರ್ತಾರೆ ಅಥವಾ ಒಂದು ಡಿಸ್ಕಷನ್ ಆಗಿರುತ್ತೆ. ಜೊತೆಗೆ ನೆಗೆಟಿವ್ ಆಗಿ ಅಂದರೆ ನೆಗೆಟಿವಿಟಿ ತುಂಬಿರುವಂಥ ಒಂದು ಪ್ರೋಮೋ ಶಾಟ್ಗಳನ್ನೇ ಕಟ್ ಮಾಡಿ ಕಟ್ ಮಾಡಿ ಅದನ್ನೇ ಪ್ರೋಮೋ ಶಾಟ್ಗಳಾಗಿ ಮಾಡ್ತಿದ್ದಾರೆ. ಆಮೇಲೆ ಎಪಿಸೋಡ್ಗಳಲ್ಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿರುವಂಥ ಒಂದು ಎಪಿಸೋಡ್ಗಳನ್ನ ಆ ಒಂದು ಶಾರ್ಟ್ಗಳನ್ನ ಕಟ್ ಮಾಡಿ ಹಾಕ್ತಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ಖಂಡಿತವಾಗ್ಲೂ ಒಂದು ಡಿಸ್ಕಷನ್ ನಡೆಯುತ್ತೆ ಅಂತ ಅನ್ಸುತ್ತೆ, ಇನ್ ಕೇಸ್ ಅವ್ರೇನಾದರೂ ಒಪ್ಕೊಂಡ್ರೆ. ಜೊತೆಗೆ ಲಾಸ್ಟ್ ಟೈಮ್ ಏನು ಸ್ವರ್ಗ ನರಕ ಅಂತ ಮಾಡಿದ್ರು, ಸೊ ಅದು ಹೊರಗಡೆಗೆಲ್ಲ ಮಹಿಳೆಯರಿಗೆ ಸಿಕ್ಕಾಪಟ್ಟೆ ಒಂದು ಪ್ರಾಬ್ಲಮ್ ಆಗುತ್ತೆ, ನರಕದಲ್ಲಿರುವಂಥವ್ರಿಗೆ ಅವರಿಗೆ ಬಾತ್ರೂಮ್ ವ್ಯವಸ್ಥೆ ಕೊಟ್ಟಿಲ್ಲ ಹಾಗೆ ಹೀಗೆ ಅಂತೆಲ್ಲ ಬಂದಾಗ ಹೊರಗಡೆಗೆಲ್ಲ ಸ್ವಲ್ಪ ಅದ್ರ ಬಗ್ಗೆ ಸ್ಟ್ರೈಕ್ ಎಲ್ಲ ಮಾಡಿದ್ರು ಸುಮಾರು ಜನ ಮಹಿಳಾ ಒಂದು ಆಯೋಗದವರೆಲ್ಲನೂ. ಸೊ ಅದ್ರ ಬಗ್ಗೆ ಕೇಸ್ಗಳೆಲ್ಲ ಬಂತು ಬಿಗ್ ಬಾಸ್ ಮೇಲೆ. ಸೊ ಈ ಥರದ್ದೆಲ್ಲ ಕಾಂಟ್ರವರ್ಸಿಗಳು ಸೊ ಕನ್ ಕಂಟ್ರೋಲ್ ಮಾಡಿ ಅಂತ ಬಿಗ್ ಬಾಸ್ ಅವರಿಗೆ ಸಜೆಷನ್ ಕೊಟ್ಟಿರ್ತಾರೆ ಅಂತ ನನಗನ್ಸುತ್ತೆ. ಸೊ ಈ ಕೆಲವೊಂದು ವಿಷಯಗಳ ಬಗ್ಗೆ ಅಂತೂ ಖಂಡಿತವಾಗ್ಲೂ ಹಾಗೇ ಇರುತ್ತೆ. ಸೊ ಅದು ಬಿಟ್ಟರೆ ಪರ್ಸ್ನಲ್ ಆಗಿ ಬೇರೆ ಏನೂ ಕೇಳಿರಲ್ಲ ಅವರು. ಸೊ ಇದನ್ನೆಲ್ಲ ಒಪ್ಕೊಂಡು ಸೊ ಆದರೆ ಮಾತ್ರ ಅವರು ಮಾಡುವಂಥದ್ದು, ಇಲ್ಲ ಅಂತಂದರೆ ಅಷ್ಟು ಈಸಿಯಾಗಿ Sudeep sir Bigg Boss season ಹನ್ನೆರಡನ್ನ hosting ಮಾಡುವಂಥದ್ದು ಇಲ್ಲ ಅಂತ ನನಗನ್ಸುತ್ತೆ. So may be Bigg Boss ಕನ್ನಡದವರು ಆ್ಯಂಡ್ ಕನ್ನಡ ಕಲರ್ಸ್ ಕನ್ನಡದವರು ಈ ಒಂದು ಪಾಯಿಂಟ್ಸ್ಗಳಿಗೆ ಒಪ್ಕೊಂತಾರ ಅನ್ನೋದು ಮುಖ್ಯ ಆಗುತ್ತೆ. ಒಂದು ಈ ಕನ್ನಡ ಮತ್ತು ಈ ನೇಟಿವಿಟಿ ತಕ್ಕಂಗೆ ಇರುವಂಥದ್ದೆಲ್ಲ ಒಪ್ಕೋಬೋದು, ಬಟ್ ಒಂದು ಮೇಜರ್ ಅಂತ ನನಗನ್ಸಿರೋದು ಏನಂತಂದರೆ, ಸೊ ಈ ನೆಗೆಟಿವಿಟಿ ಅಥವಾ ಆ ಮುಂಬೈ ಮಾಫಿ ಏನಿದೆಯಲ್ಲ ಕಂಟ್ರೋಲ್ ಮಾಡುವಂಥದ್ದು ಕನ್ನಡ ಬಿಗ್ ಬಾಸ್ನ, ಸೊ ಇದು ಎಲ್ಲೋ ಕಷ್ಟ ಅಂತ ನನಗೆ ಅನ್ಸುತ್ತೆ. Because ಈ ಡೈರೆಕ್ಷನ್ ಟೀಮ್ ಏನಿದೆ, ಸೊ ಎಲ್ಲೋ ಸ್ವಲ್ಪ ನೆಗೆಟಿವಿಟಿಗೆ ಜಾಸ್ತಿ ಒತ್ತು ಕೊಡ್ತಾ ಇದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಸೊ ಅದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ಎಲ್ಲೋ ಸುದೀಪ್ ಸರ್ ಹೋಗಲ್ಲ ಅನ್ಸುತ್ತೆ. ಸ್ವಲ್ಪ ಎಲ್ಲೋ ಎಂಟರ್ಟೈನ್ಮೆಂಟು ಆ್ಯಂಡ್ ಫನ್ ಆಗಿರುವಂಥದ್ದು ಎಲ್ಲ ಸ್ವಲ್ಪ ಇರಬೇಕಾಗುತ್ತೆ. ಬರೀ ನೆಗೆಟಿವ್ ಆ್ಯಂಡ್ ಬ್ಯಾಡ್ ವರ್ಡ್ಸೇ ಇದ್ರೇ ಮೇ ಬಿ ಸುದೀಪ್ ಸರ್ ಈ ಸಾರಿ ಮಾಡಲ್ಲ ಅಂತ ಅನ್ಕೊಂತೀನಿ. ಸೊ ಗೊತ್ತಿಲ್ಲ, ಸುದೀಪ್ ಸರ್ನ ಒಪ್ಸ್ಬೇಕು ಅಂತಂದರೆ ಈ ಸಾರಿ ತುಂಬ ಕಷ್ಟ ಇದೆ ಬಿಗ್ ಬಾಸ್ ಕನ್ನಡ ಒಂದು ಟೀಮ್ಗೆ ಆ್ಯಂಡ್ ಕಲರ್ಸ್ ಕನ್ನಡದವ್ರಿಗೆ. ಸೊ ನೋಡೋಣ ಏನೇನು ಮಾಡ್ತಾರೆ ಅಂತ. ಓಕೆ, ಇನ್ನೂ ಮೂರು ತಿಂಗಳು ಇರೋದ್ರಿಂದ ಸೊ ಆಲ್ರೆಡಿ ಇವಾಗ ಒಂದೊಂದಾಗಿ ಸುದ್ದಿಗಳು ಬರ್ತಾ ಇದೆ. ಸೊ ಇನ್ನೂ ಕೆಲವೇ ಒಂದು ತಿಂಗ್ ತಿಂಗಳುಗಳಲ್ಲಿ ಸೊ ಏನೇನಂತ ಸುದ್ದಿಗಳು ಹೊರಗಡೆ ಬರ್ತಾ ಹೋಗುತ್ತೆ. ಇನ್ ಕೇಸ್ ಅವರೇ ಒಪ್ಕೊಂಡ್ರು ಕೂಡ ಅಷ್ಟೇ ಅಥವಾ ಬೇರೆ ಯಾರೇ ಒಪ್ಕೊಂಡ್ರು ಕೂಡ ಅಷ್ಟೇ, ಈ ಒಂದು ಸುದ್ದಿ ಏನಿದೆಯಲ್ಲ ಇದನ್ನು ಕೊನೆಯವರೆಗೂ ತೊಗೊಂಡು ಹೋಗ್ತಾರೆ. Because ಏನಂತಂದರೆ ಈ ಒಂದು ಸಸ್ಪೆನ್ಸ್ ಕ್ರಿಯೇಟ್ ಆಗಲಿ ಅಂತಲೇ ಅವರು ಮಾಡೇ ಮಾಡ್ತಾರೆ ಕಲರ್ಸ್ ಕನ್ನಡದವರು. ಸುದೀಪ್ ಸರ್ ಒಪ್ಕೊಂಡ್ರು ಕೂಡ ಅಷ್ಟೇ, ಸುದೀಪ್ ಸರ್ ಒಪ್ಕೊಂಡಿಲ್ಲ ಅಂದ್ರೂ ಕೂಡ ಅಷ್ಟೇ, ಇದನ್ನ ಕೊನೆ ವಾರದವರೆಗೂ ತೊಗೊಂಡು ಹೋಗ್ತಾರೆ. ಸೊ ಅಲ್ಲಿ ರಿವೀಲ್ ಮಾಡ್ತಾರೆ, ಪ್ರೆಸ್ ಮೀಟ್ ಇರುತ್ತಲ್ಲ, ಸೊ ಅಲ್ಲಿ ರಿವೀಲ್ ಮಾಡ್ತಾರೆ ಯಾರು ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನ ಹೋಸ್ಟ್ ಮಾಡ್ತಾರೆ ಅಂತ. ಓಕೆ, ಅಲ್ಲಿವರೆಗೂ ಕೂಡ ಅಫಿಷಿಯಲ್ ಈ ಒಂದು ಸುದ್ದಿನ ಬ್ರೇಕ್ ಮಾಡಲ್ಲ ಅಂತ ಅನ್ಸುತ್ತೆ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಮುಂದೆ ಬಿಗ್ ಬಾಸ್ ರಿಲೇಟೆಡ್ ಏನೇ ಒಂದು ಅಪ್ಡೇಟ್ಗಳು ಬಂದರೂ ಕೂಡ ಸೊ ಈ ಚಾನಲ್ ಸಿಗುತ್ತೆ ಆ್ಯಂಡ್ ಅಪ್ಡೇಟ್ಸ್ಗಳು ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ.